ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ. ಈ ಕಥೆಯಲ್ಲಿನ ಶಿವ ಮತ್ತು ಶಕ್ತಿಯ ಪ್ರೀತಿ ಹೀಗೆ ಮುಂದುವರಿಯುತ್ತೆ. ಅದರ ಜೊತೆಗೆ ಮತ್ತೊಂದು ಹೊಸ ಕತೆ. ಅವಳು ಮಳೆಗೆ ತೊಯ್ದು ಧನ್ಯಳಾದ ಇಳೆಯಂತೆ, ಅವನು ಬೆಚ್ಚಿಸುವ ಸಿಡಿಲಿನಂತೆ. ಅವಳು ಉರಿಯುವ ದೀಪವಾದರೆ ಇವನು ಹೊತ್ತಿ ಉರಿಯುವ ಬೆಂಕಿ. ನ್ಯಾಯದ ದಾರಿಗಿಂತ ತನ್ನ ದಾರಿಯಲ್ಲೇ ನಡೆಯುವ ಭಾರ್ಗವ್ ಶರ್ಮಾ, ಮೈಸೂರಿನ ರಾಜ. ಅದೇ ಊರಲ್ಲಿ ಪುಟ್ಟ ಸ್ವೀಟ್ ಅಂಗಡಿ ಇಟ್ಟುಕೊಂಡು ಅದನ್ನೇ ದೊಡ್ಡದಾಗಿ ಬೆಳೆಸಲು ಕನಸು ಕಾಣುತ್ತಿರುವ ಹುಡುಗಿ ಪೂರ್ಣ. ಇವರಿಬ್ಬರ ಮಧ್ಯೆ ಕ್ಷಮೆ ಎಂಬ ಪುಟ್ಟ ಪದ ದೊಡ್ಡ ಪಾತ್ರವನ್ನೇ ತೆಗೆದುಕೊಂಡು ಇಬ್ಬರನ್ನೂ ಒಂದು ಮಾಡುವ ಕತೆ. MKD ಅಂದರೆ
3, 2, 1.
ಮೇಘ ಕರಗಿ ಧರೆಗಿಳಿದಾಗ.